ಪ್ರಿಯ ವೀಕ್ಷಕರೇ, ಕಳೆದ ಗುರುವಾರ ಅಂದ್ರೆ ಮಾರ್ಚ್ 7ರ ರಾತ್ರಿ ಗುಬ್ಬಿ ಶಾಸಕ ಕೆಎಸ್ಆರ್ಟಿಸಿ ನಿಗಮದ ಅಧ್ಯಕ್ಷ ಎಸ್ಆರ್ ಶ್ರೀನಿವಾಸ್ ಬೆಂಬಲಿಗರನ್ನ ಕಟ್ಟಿಕೊಂಡು ಬಂದು ತುಮಕೂರು ಕುಣಿಗಲ್ ರಸ್ತೆ ಬಳಿ ಇರುವ ಪಿಡಬ್ಲ್ಯೂ ಕಚೇರಿ ಬಳಿ ಅನಿರ್ದಿಷ್ಟಾವಧಿ ಧರಣಿ ನಡೆಸುತ್ತಿದ್ದ ಕಾಂಗ್ರೆಸ್ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ರವಿಕುಮಾರ್ ಅಲಿಯಾಸ್ ರಾಯಸಂದ್ರ ರವಿ ಮೇಲೆ ಹಲ್ಲೆ ನಡೆಸಿದ್ದಾರೆಂಬ ಆರೋಪದ ಮೇಲೆ ಇದೀಗ ಪೊಲೀಸರು ಶಾಸಕರು ಆತನ ಬೆಂಬಲಿಗರ ವಿರುದ್ಧ ದೂರು ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಈ ಹಲ್ಲೆಯನ್ನ ಶಾಸಕರು ಏಕಾಏಕಿ ಬಂದ್ ಮಾಡಿಬಿಟ್ರ ಅನ್ನೋದು ಸಾರ್ವಜನಿಕರನ್ನ ಕಾಡ್ತಾ ಇದ್ದ ಪ್ರಶ್ನೆ. ಯಾವುದೇ ವ್ಯಕ್ತಿ ಹಲ್ಲೆಯಂತ ಕೃತ್ಯಕ್ಕೆ ಮುಂದಾಗ್ತಾನೆ ಅಂದ್ರೆ ಅಲ್ಲಿ ಗಂಭೀರವಾದ ಏನೋ ವಿಚಾರ ನಡೆದಿರಬೇಕು ಅಲ್ವಾ? ಬಲ್ಲ ಮೂಲಗಳ ಪ್ರಕಾರ ರಾಯಸಂದ್ರ ರವಿ ಶಾಸಕರ ಅನುಪಸ್ಥಿತಿಯಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮಾತನಾಡ್ತಾ ಇದ್ದ ಆಡಿಯೋವೊಂದು ನೇರವಾಗಿ ಶಾಸಕರ ಗಮನಕ್ಕೆ ಬಂದು ಸಿಟ್ಟಿಗೆದ್ದ ಶಾಸಕರು ಹಲ್ಲೆ ಮಾಡಿದ್ದಾರೆಂದು ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಈ ವಿಚಾರವಾಗಿ 2-3 ಬಾರಿ ನಿಮ್ಮ Belagere News ರಾಯಸಂದ್ರ ರವಿಯ ಪ್ರತಿಕ್ರಿಯೆ ಪಡೆಯಲು ಯತ್ನ ನಡೆಸಿತಾದ್ರೂ ಸರಿಯಾಗಿ ರೆಸ್ಪಾನ್ಸ್ ಮಾಡದೇ ಇದ್ದಾಗ ಅನಿವಾರ್ಯವಾಗಿ ಅಂದು ರಾಯಸಂದ್ರ ರವಿ ಸರ್ಕಾರಿ ಕಚೇರಿಯಲ್ಲಿ ಆರ್ಭಟಿಸಿ ತನಗೆ ಮತ್ತೊಂದು ಮುಖ ಇದೆ ಅನ್ನೋದನ್ನ ತೋರಿಸಿರುವ ಸತ್ಯದ ವಿಚಾರವನ್ನ ನಿಮ್ಮ ಮುಂದೆ ಇಡಬೇಕಿದೆ. ಈ ಮೇಲಿನದು ಒಂದು ವರ್ಷನ್ ವಿಚಾರವಾದ್ರೆ, ಇದೇ ರವಿಕುಮಾರ್ ಟೆಂಡರ್ ಕರಾರು ಮಾಡಿಕೊಳ್ಳುವ ವಿಚಾರವಾಗಿ ಅಂದು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗಕ್ಕೆ ಭೇಟಿ ನೀಡಿದ್ದಾಗ ಅಲ್ಲಿನ ಅಧಿಕಾರಿ ಕಾರ್ಯಪಾಲಕ ಎಂಜಿನಿಯರ್ ಕಾರ್ಯನಿಮಿತ್ತ ಕಚೇರಿಯಿಂದ ಹೊರ ಹೋಗಿದ್ದಾರೆ ಅಂತ ಅಲ್ಲಿನ ಸಿಬ್ಬಂದಿ ತಿಳಿಸಿದ್ದಾರೆ. ಇದನ್ನ ಅಧಿಕಾರಿ ಕೂಡ ಫೋನ್ ಮೂಲಕ ಸ್ಪಷ್ಟಪಡಿಸ್ತಾರೆ. ಆದ್ರೆ ರಾಯಸಂದ್ರ ಅಷ್ಟಕ್ಕೆ ಸುಮ್ಮನಾದ್ನ ಅಂದ್ರೆ ಇಲ್ಲ ಇಲ್ಲ ಅಂತಿದೆ ಅಂದು ರಾಯಸಂದ್ರ ರವಿಕುಮಾರ್ ನಡೆದುಕೊಂಡಿರುವ ನಡೆಯ ವಿಡಿಯೋ ಒಂದು. ಅದನ್ನ ನಿಮ್ಮ ಮುಂದೆ ತೋರಿಸೋದು ತುಸು ಕಷ್ಟನೇ, ಆದ್ರೂ ಸತ್ಯ ಜನರ ಮುಂದೆ ಹೇಳಲೇಬೇಕಿದೆ. ಆ ವಿಡಿಯೋ ಒಮ್ಮೆ ನೀವು ನೋಡ್ಬಿಡಿ.
ಹಿಂಗ ತಲೆ ಕೆಲ್ಸಕ್ಕೆ ಬಂದಿದ್ದೀನಿ ನಾನು. ಕಷ್ಟಪಟ್ಟು ಒಂದೊಂದೇ ಮೆಟ್ಲತ್ತ ಮೇಲೆ ಬಂದಿರೋದು. ಹೇಳು ನೀನೇ ಪ್ರಾಮಾಣಿಕವಾಗಿ, ಯಾವನಾರು ಇನ್ಫ್ಲೂಯೆನ್ಸ್ ಮಾಡಿದ್ನಿ ಕೆಲಸಕ್ಕೆ? ಬೂಟ್ ಮ್ಯಾಕಲ್ಲ ಮಗ ನಮಗೆ ಆಟ ಆಡ್ತಾನ, ಬೂಟ್ ಮ್ಯಾಕಲ್ಲ ಮಗ ನಮಗೆ ಆಟ ಆಡ್ತಾನ, ಬೂಟ್ ಮ್ಯಾಕಲ್ಲ ಮಗ ನಮಗೆ ಆಟ ಆಡ್ತಾನ. ಮನೆ ನುಗ್ತೀವೇನೋ ನಾವಿನ್ನೂ ತಲೆ ಕೆಟ್ಟ ಗೊತ್ತಿಲ್ಲ ಅವನಿಗೆ. ನನ್ನ ಮಾನಸಿಕ ನೆಮ್ಮದಿ ಕೆಟ್ಟ ಆ ಸೂಳೆ ಮಗನ ಕೆಡಿಸ್ತೀನಿ. ಇನ್ನು ನೋಡಿಲ್ಲ ನೀನು. ನಾನು ನಿಮ್ಮ ಹಕ್ಕುಗಳು ನೋಡ್ಕೊಂಡು ಸುಮ್ಮನಿದ್ದೀನಿ, ಬರ್ಲಿ ಅಂತವ. ಸಂಜೆ ಆಗ್ತೀನಿ, ಡಾಕ್ಯುಮೆಂಟ್ ಕೊಡ್ತೀನಿ, ಇಸ್ಕ ಐತೆ ಅವನ್ಗೆ ಆಮೇಲೆ ಆಟ. ಏನಿದು ಕೆಟ್ಟ ಪದ್ಧತಿ ಇದು? ಹಾಕಿರೋರ್ಗೆಲ್ಲ ಎನ್ಕ್ವೈರಿ ಬರ್ಸ್ತೀನಿ.
ಹಲೋ.
1 to 4 ಮಾಡಿಸ್ತೀನಿ. ನಮ್ಮ ಅಪ್ಪಿಗೆ ಹುಟ್ಟಿಲ್ಲ ನಾನು. ಅವನಿಗಿಂತ ಜಾಸ್ತಿ ಓದ್ಕೊಂಡ್ ಬಂದಿದ್ದು ನಾನು.
ಹೇಳು.
ಒಬ್ಬ ಅಡ್ವೊಕೇಟ್, ನಾನು ಬಂದವನು ಸೂಳೆ ಮಗ ಅವನು.
ಹಾಂ, ಬೇಗ ಬಾರಲ್ಲಿ, ಹೋಗೋಣ.
ಹೆಟ್ನಾಳ ಹಾಕಿಸ್ಬಿಡ್ತೀನಿ ನಾನು ತಲೆ ಕೆಟ್ರೆ.
Okay okay.
ಜೀವನದಲ್ಲಿ ಅವ್ನು ಎಲ್ಲೂ ಹೇಳ್ಬಾರ್ದು ಸ್ವಲ್ಪ. ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಅವನು. ಏನ್ರಿ ಮಾಡಬಾರ್ದು?
ಏನ್ ಮಾಡಿದ್ದೀನಿ
ಹಾಂ ಹ್ಞೂ.
ಹಿಂಗ ತಲೆ ಹೊಡೆಯೋ ಕೆಲ್ಸಕ್ಕೆ ಬಂದಿದ್ದೀನಿ ನಾನು. ಕಷ್ಟಪಟ್ಟು ಒಂದೊಂದೇ ಮೆಟ್ಲತ್ತ ಮೇಲೆ ಬಂದಿರೋದು. ಹೇಳು ನೀನೇ ಪ್ರಾಮಾಣಿಕವಾಗಿ, ಯಾವಲ್ಲಾರು ಇನ್ಫ್ಲೂಯೆನ್ಸ್ ಮಾಡಿದ್ನಿ ಕೆಲಸಕ್ಕೆ? ಬೂಟ್ನಾಕ ನನ್ನ ಮಗ ನನಗೆ ಆಟ ಆಡ್ತಾನ. ಮನೆಗೆ ಹೋಗ್ತೀವೇನೋ ನಾವಿನ್ನೂ ತಲೆ ಕೆಟ್ಟೆ ಗೊತ್ತಿಲ್ಲ ಅವನಿಗೆ. ನನ್ನ ಮಾನಸಿಕ ನೆಮ್ಮದಿ ಕೆಟ್ಟ ಆ ಸೂಳೆ ಮಗನ ಕೆಡಿಸ್ತೀನಿ. ಇನ್ನು ನೋಡಿಲ್ಲ ನೀನು. ನಾನು ನಿಮ್ಮ ಹಕ್ಕುಗಳು ನೋಡ್ಕೊಂಡು ಸುಮ್ಮನಿದ್ದೀನಿ, ಬರ್ಲಿಂತವ ಸಂಜೆ ಆಗ್ತೀನಿ, ಡಾಕ್ಯುಮೆಂಟ್ ಕೊಡ್ತೀನಿ, ಇಸ್ಕ ಐತೆ ಅವ್ನಿಗೆ ಆಮೇಲೆ ಆಟ. ಏನ್ ಇದು ಕೆಟ್ಟ ಪದ್ಧತಿ ಇದು?
ನಾನು ಇಲ್ಲಿಗೇನು ಕತ್ತೆ ಮೇಯ್ಸಕ್ ಬಂದಿಲ್ಲ, ಬೂಟ್ ನೆಕ್ಕೋ ನನ್ನ ಮಕ್ಕಳು ನಂಗೆ ಆಟ ಆಡಿಸ್ತಾರೆ, ಮನೆಗೆ ಹೋಗ್ತೀಯ ನೀನು, ನನ್ನ ತಲೆ ಕೆಟ್ರೆ ಗೊತ್ತಿಲ್ಲ ಅವನಿಗೆ, ನನ್ ನೋಡಿಲ್ಲ ಅವನು, ಎನ್ಕ್ವೈರಿ ಮಾಡಿಸ್ತೀನಿ, 124 ಮಾಡಿಸ್ತೀನಿ, ಸೂ ಮಗ ಆ ಮಗ ಇವು ಮಗ, ತಲೆ ಕೆಟ್ರೆ ಅದೇನೋ ಆಡಿಯೋ ಸ್ಪಷ್ಟತೆ ಇಲ್ಲ, ತಗೊಂಡು ಹಾಕಿಸ್ಬಿಡ್ತೀನಿ ನಾನು, ಏನ್ರಿ ನಾನು ಮಾಡಬಾರದ್ ಏನ್ ಮಾಡಿದೀನಿ ಅಂತ ಅಲ್ಲಿ ಅಬ್ಬರಿಸ್ತಾ ಇದ್ರೆ ಅಲ್ಲಿನ ಸಿಬ್ಬಂದಿ ಮೀಟರ್ ಆಫ್ ಮಾಡಿಕೊಂಡು ಹೆದರಿ ಹೋಗಿದ್ದಾರೆ. ಇವನ ಆರ್ಭಟಕ್ಕೆ ಹೆದರಿದ ಮಂದಿ ಸ್ವಲ್ಪ ಸ್ಯಾಂಪಲ್ಸ್ ವಿಡಿಯೋ ಅಷ್ಟೇ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಇದಕ್ಕಿಂತ ಘೋರವಾದ ಭಾಷೆ ಬಳಸಿ ಅಧಿಕಾರಿಗಳಿಗೆ ಧಮಕಿ ಹಾಕಿದ್ನಂತೆ. ಈತನಿಗೆ ಟೆಂಡರ್ನಲ್ಲಿ ಅನ್ಯಾಯ ಆಗಿದ್ರೆ ಅದಕ್ಕೆ ಅಂತ ವ್ಯವಸ್ಥೆ ಇದೆ, ಅಲ್ಲಿ ಪ್ರಶ್ನೆ ಮಾಡ್ಲಿ. ಅದು ಬಿಟ್ಟು ಸರ್ಕಾರಿ ಕಚೇರಿಯಲ್ಲಿ ಈ ರೀತಿ ದುರ್ವರ್ತನೆ ಮಾಡಿ ಅಧಿಕಾರಿಗಳ ಮೇಲೆ ರಾಯಸಂದ್ರ ದಬ್ಬಾಳಿಕೆ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಸದ್ಯಕ್ಕೆ ನಾಗರಿಕರು ಮಾಡುತ್ತಿರುವ ಪ್ರಶ್ನೆ. ಅಧಿಕಾರಿಗಳ ಮೇಲೆ ಈ ರೀತಿ ದಬ್ಬಾಳಿಕೆ ಮಾಡಿದ ನೀನು ಅದೇ ಖದರನ್ನ ಶಾಸಕರ ಮೇಲೂ ತೋರಿಸಿದ್ರೆ ಅವಾಗ ನಿನ್ನ ಗಂಡಸ್ತನ ಒಪ್ಪೋದಿತ್ತು ಅಲ್ವಾ ರಾಯಸಂದ್ರ? ಅಧಿಕಾರಿಗಳಿಗೆ ಒಂದು ವ್ಯಾಪ್ತಿ ಇದೆ, ಅದನ್ನು ಮೀರೋದು ಕಷ್ಟ ಅಂತ ನೀನು ಬಾಯಿಗೆ ಬಂದಂಗೆ ಬೈದು ಆರ್ಭಟ ಮಾಡಿರೋದು ಸರಿನಾ? ನಿನ್ನ ಈ ವರ್ತನೆ ವಿರುದ್ಧ ಅಧಿಕಾರಿಗಳು ಕ್ರಮ ವಹಿಸದೇ ಇರೋಕೆ ಅವರು ನಿನ್ನ ಲೆವೆಲ್ಗೆ ಇಳಿಯೋದು ಬೇಡ ಅಂತ ಸುಮ್ಮನಿರಬಹುದು ಅನಿಸುತ್ತೆ. Bureau report, Belagere news.